ಅಕಾಲ ಮುಪ್ಪು. ಮುಪ್ಪು ಜೀವಿಗಳ ಪ್ರಕೃತಿ ಸಹಜ ಪ್ರಕ್ರಿಯೆಯಾದರೂ ನೂರಾರು ವರ್ಷಗಳ ಕಾಲ ರೋಗರಹಿತನಾಗಿ ಜೀವಿಸಬೇಕಾದ ಮಾನವ ಐವತ್ತು ಅರವತ್ತು ವರ್ಷಗಳಿಗೆ ಮುಪ್ಪಾಗುವುದು ಅಕಾಲವೆನಿಸುತ್ತಿದೆ. ಮೂವತ್ತಕ್ಕೆ ಮೂಡುತ್ತಿರುವ ಅಧಿಕ ದೇಹಸ್ಥೂಲತೆಯಿಂದಾಗಿ ಆವರಿಸುವ ಆಯಾಸ, ನಿಶ್ಶಕ್ತಿ, ಅಧಿಕ ರಕ್ತದೊತ್ತಡ, ವ್ಯತ್ಯಯಗೊಳ್ಳುವ ಕೊಲೆಸ್ಟ್ರಾಲ್, ಅನಿದ್ರೆ, ಅಜೀರ್ಣ, ಗ್ಯಾಸ್ಟ್ರಿಕ್ ಮುಂತಾದ ಜೀರ್ಣಾಂಗದ ಸಮಸ್ಯೆಗಳು ಅಧಿಕವಾಗುತ್ತಿವೆ. ಹೃದಯ ಸಂಬಂಧಿ ಕಾಯಿಲೆಗಳು, ಡಯಾಬಿಟಿಸ್, ಕ್ಯಾನ್ಸರ್, ಉಸಿರಾಟದ ತೊಂದರೆಗಳು, ಮೂತ್ರಜನಕಾಂಗದ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಕಿಣ್ವಗಳು, ಹಾರ್ಮೋನುಗಳ ಸ್ರವಿಸುವಿಕೆ ಏರುಪೇರಾಗಿ ಅಕಾಲ ಮುಪ್ಪಿಗೆ ಕಾರಣವಾಗುತ್ತಿವೆ. ಕೆಲವು ದಶಕಗಳಿಂದೀಚೆಗೆ ಅಗಾಧವಾಗಿ ಬದಲಾಗಿರುವ ಆಹಾರ ಮತ್ತು ಜೀವನ ಕ್ರಮ, ಪರಿಸರ ಮಾಲಿನ್ಯವು ಅಕಾಲ ಮುಪ್ಪಿಗೆ ಬಹುಮುಖ್ಯ ಕಾರಣವಾಗಿದೆ. ಸೇವಿಸದ ಹಣ್ಣು ತರಕಾರಿಗಳು, ಅತಿಯಾದ ಉಪ್ಪು, ಸಕ್ಕರೆ, ಅತಿಯಾಗಿ ಸಂಸ್ಕರಿಸಿದ ಮೈದಾ ಹಿಟ್ಟು, ಪಾಲಿಷ್ ಮಾಡಿದ ಅಕ್ಕಿ ಮುಂತಾದ ಆಹಾರ ಪದಾರ್ಥಗಳು, ರಾಸಾಯನಿಕ ಸಂರಕ್ಷಕಗಳು ಹಾಗೂ ಕೃತಕ ಬಣ್ಣಗಳನ್ನು ಒಳಗೊಂಡ ಬಹುಕಾಲ ಕೆಡದ ಆಹಾರ ಪದಾರ್ಥಗಳ ನಿರಂತರ ಸೇವನೆ, ಅಧಿಕ ಜಿಡ್ಡು, ಎಣ್ಣೆಯಲ್ಲಿ ಕರಿದ ಆಹಾರ ಪದಾರ್ಥಗಳ ಅಧಿಕ ಸೇವನೆ, ಸೂರ್ಯನ ಸಹಜ ಬೆಳಕಿನಿಂದ ವಂಚಿತರಾದ ಚಟುವಟಿಕೆ ರಹಿತ ಜೀವನ, ಮಾಲಿನ್ಯಯುಕ್ತ ಪರಿಸರವು ಹಿರಿಯರಷ್ಟೇ ಅಲ್ಲ, ನವಜಾತ ಶಿಶುವಿನಲ್ಲಿಯೂ ಆರೋಗ್ಯದ ಮಟ್ಟವನ್ನು ಕುಂಠಿತಗೊಳಿಸುತ್ತಿದೆ. ತಂದೆ ತಾಯಿಯ ದೈಹಿಕ ಸ್ಥಿತಿ, ಧೂಮಪಾನ, ಮದ್ಯಪಾನ, ಖಿನ್ನತೆ, ಮಾನಸಿಕ ಸ್ಥಿತಿ, ಜೀವನ ಹಾಗೂ ಆಹಾರದ ಕ್ರಮಬದ್ಧತೆಯು ಶಿಶುವಿನ ಹುಟ್ಟಿನ ಗುಣಧರ್ಮವನ್ನು ನಿರ್ಧರಿಸುತ್ತದೆ. ನವಜಾತ ಶಿಶುವು ಜನಿಸಿದ ಮೊದಲ ಕೆಲವು ದಿನಗಳಲ್ಲಿ ತಾಯಿಯ ಹಾಲಿನಲ್ಲಿನ ಕೊಲೆಸ್ಟ್ರಾಲ್ನಿಂದ ವಂಚಿತವಾದಲ್ಲಿ, ಮೊದಲ ಆರು ತಿಂಗಳ ಕಾಲ ಸಂಪೂರ್ಣವಾಗಿ ತಾಯಿಯ ಹಾಲನ್ನು ಪಡೆಯದಿದ್ದಲ್ಲಿ, ಬೆಳೆದ ನಂತರ ಜೀವನದ ಹಾದಿಯಲ್ಲಿ ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಕ್ರಮಬದ್ಧತೆ ಇರದಿದ್ದಲ್ಲಿ ಬಹುಬೇಗ ಕಾಯಿಲೆಗಳಿಗೆ ಈಡಾಗಿ ಅಕಾಲ ಮುಪ್ಪು ಮುಸುಕುತ್ತದೆ.